ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಆ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂಥ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ ಮೂರನ್ನು ಬಿಡಿಸ್ತಾ ಇದ್ವಿ. ಮೂರಂಕದ ಕೊನೆಯ ಸಮಸ್ಯೆ ಉಳಿದಿತ್ತು. ಮೂರಂಕದ ಕೊನೆಯ ಒಂದು ಸಮಸ್ಯೆ ಮತ್ತು ನಾಲ್ಕು ಅಂಕದ ಒಂದು ಸಮಸ್ಯೆನ ಈ ಒಂದು ತರಗತಿಯಲ್ಲಿ ಚರ್ಚೆ ಮಾಡೋಣ. ಮೂವತ್ತ್ಮೂರನೇ ಪ್ರಶ್ನೆ. ಚಿತ್ರದಲ್ಲಿ ಓ ವೃತ್ತ ಕೇಂದ್ರ, ತ್ರಿಜ್ಯಾಂತರ ಖಂಡ ತ್ರಿಭುಜ ಎ ಒ ಬಿ ವಿಸ್ತೀರ್ಣ ಎ ಒ ಬಿ ವಿಸ್ತೀರ್ಣ ಅನುಪಾತ ವೃತ್ತದ ವಿಸ್ತೀರ್ಣ is equal to one is to five ಆಗಿದೆ. ವೃತ್ತದ ತ್ರಿಜ್ಯ ಏಳು ಸೆಂಟಿಮೀಟರ್ ಆದರೆ ಎ ಬಿ ಕಂಸದ ಉದ್ದವನ್ನು ಕಂಡುಹಿಡಿಯಿರಿ. ಭಾಳ ಸಿಂಪಲ್ ಐತಿ. ಫಸ್ಟ್ ಇದು ಏನು ರೇಷಿಯೋ ಕೊಟ್ಟಿದಾರಲ್ಲ, ಈ ರೇಷಿಯೋ ಬಳಸ್ಕೊಂಡು ನಾವು ಆ, ಕೋನದ ಅಳತಿ ಕೊಟ್ಟಿಲ್ಲ ಇಲ್ಲಿ, ಟೀಟಾ ಅಳತಿ ಕಂಡುಹಿಡ್ಕೊಳ್ಳೋಣ. ಅದಾದಮೇಲೆ ಕಂಸದ ಉದ್ದ ಕಂಡುಹಿಡೋದು ಭಾಳ ಸುಲಭ. Theta upon three sixty into two pi r. ತ್ರಿಜ್ಯದ ಅಳತೆ ಆಲ್ರೆಡಿ ಕೊಟ್ಟಿದ್ದಾರೆ. ಟೀಟಾ ಒಂದು ನಾವು ಇದನ್ನ ಅನುಪಾತ ಬಳಸಿ ಕಂಡುಹಿಡ್ಕೊಳ್ಳೋಣ. ಫಸ್ಟ್ ಏನು ಮಾಡೋಣ? ಏನು ರೇಷಿಯೋ ಕೊಟ್ಟಿದ್ದಾರೆ? ತ್ರಿಭುಜ ಎ ಒ ಬಿ ವಿಸ್ತೀರ್ಣ ಆ, ಅನುಪಾತದ ಡೈರೆಕ್ಟ್ ನಾನು ಭಿನ್ನರಾಶಿ ಕನ್ವರ್ಟ್ ಮಾಡ್ತೇನೆ. ಅಪಾನ್ ವೃತ್ತದ ವಿಸ್ತೀರ್ಣ is equal to one upon pi ಆಗ್ತದೆ. ಎಸ್, ಇಲ್ಲಿ ಎ ಒ ಬಿ ವಿಸ್ತೀರ್ಣ ಅಂದ್ರೆ ಏನಿದೆ? ತ್ರಿಜ್ಯಾಂತರ ಖಂಡ ಇದೆ. ಎ ಒ ಬಿ ಅಂದ್ರೆ ಏನಿದೆ? ತ್ರಿಜ್ಯಾಂತರ ಖಂಡ. ತ್ರಿಜ್ಯಾಂತರ ಖಂಡ ಎ ಒ ಬಿ ವಿಸ್ತೀರ್ಣ ಅಂದ್ರೆ ಸೂತ್ರ ಏನೈತದೆ? Theta upon three sixty into pi r square upon ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್. ಈ pi r square pi r square cancel ಆಯ್ತು. ಉಳಿದದ್ದೇನು? Theta upon three sixty is equal to one upon pi. ಓರೆ ಗುಣಾಕಾರ ಮಾಡೋಣ. ಓರೆ ಗುಣಾಕಾರ ಮಾಡಿದ್ರೆ pi into theta, three sixty into one three sixty degree. Theta ಜೊತೆ ಐದು ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. ಅಂದ್ರೆ theta is equal to three sixty degree divide by pi. ಭಾಗಿಸಿದ್ರೆ ಎಷ್ಟಾಗುತ್ತೆ? ಐದು ಒಂದಲೇ ಐದು, ಏಳೇ ಮೂವತ್ತೈದು, ಒಂದು ಉಳಿತು, ಐದು ಎರಡೇ ಹತ್ತು. Theta is equal to seventy two degree ಆಗುತ್ತೆ. ಟೀಟಾ ಸಿಕ್ಕ ಮೇಲೆ ಇನ್ನು ಸುಲಭವಾಗಿ ನಾವು ಏನು ಮಾಡ್ಬೋದು? ಎ ಬಿ ಕಂಸದ ಉದ್ದ ಕಂಡುಹಿಡಿಬೋದು. ಎ ಬಿ ಕಂಸದ ಉದ್ದ ಸೂತ್ರ ಏನಾಯ್ತದೆ? Theta upon three sixty into two pi r. ಇದು ಸೂತ್ರ. ಸೂತ್ರದಲ್ಲಿ ಬೆಲೆ ತುಂಬ್ತಾ ಹೋಗೋಣ. ಟೀಟಾ ಅಂದ್ರೆ seventy two degree upon three sixty degree into two pi r. Pi ಅಂದ್ರೆ ಇಪ್ಪತ್ತೆರಡು ಏಳು, ಟ್ವೆಂಟಿ ಟೂ ಬೈ ಸೆವೆನ್. ತ್ರಿಜ್ಯ ಸೆವೆನ್, ತ್ರಿಜ್ಯ ಏಳು ಸೆಂಟಿಮೀಟ್ರ್ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಆ, ಇವಾಗ ಹದಿನೆಂಟು ನಾಲ್ಕಲೆ ಎಪ್ಪತ್ತೆರಡು, ಹದಿನೆಂಟು ಏಳೇ ಮೂವತ್ತಾರು ಅಂದ್ರೆ ಹದಿನೆಂಟು ಇಪ್ಪತ್ತಲೆ, ನಾಲ್ಕು ಒಂದಲೇ ನಾಲ್ಕು ಐದಲೇ ಇಪ್ಪತ್ತು, ಏಳು ಏಳು ಕ್ಯಾನ್ಸಲ್. ಏನು ಬಂತಿದೆ? ಇಪ್ಪತ್ತೆರಡಲ್ಲೇ ನಲ್ವತ್ನಾಲ್ಕು, ನಲ್ವತ್ನಾಲ್ಕು ಅಪಾನ್ ಐದು ಬಂತಿದೆ. ಸು ಸುಲಭೀಕರಿಸಿದ್ರೆ ಏನಾಗುತ್ತೆ ಅಂದ್ರೆ ಐದೊಂದಲೇ ಐದು ಎಂಟ್ಲೆ ನಲ್ವತ್ತು, ಬಿಂದು ಕೊಟ್ಟು ಸೊನ್ನೆ ಎಣಿಸ್ಕೊಂಡು ಮತ್ತೆ ನಲವತ್ತು, ಐದು ಎಂಟ್ಲೆ ನಲ್ವತ್ತು. ಅಂದರೆ ಎ ಬಿ ಕಂಸದ ಉದ್ದ ಏಟ್ ಪಾಯಿಂಟ್ ಏಟ್ ಸೆಂಟಿಮೀಟರ್. ಈ ಥರ ಸುಲಭವಾಗಿ ನೀವು ಮೂರಂಕ ತಗೋಬೋದು. ನಾಲ್ಕು ಅಂಕದ ಪ್ರಶ್ನೆಗಳು. ಮೂವತ್ತ್ನಾಲ್ಕನೇ ಪ್ರಶ್ನೆ, ಕೊಟ್ಟಿರೋ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆಯ ವಿಧಾನದಿಂದ ಕಂಡುಹಿಡಿಯಿರಿ. ಅಂದರೆ ಗ್ರಾಫಿಕಲ್ ಮೆಥಡ್ ಥ್ರೂ ನಾವು ಸಾಲ್ವ್ ಮಾಡಬೇಕು. X plus two y is equal to eight, x plus y is equal to five. ಕೊಟ್ಟಿರೋ ಎರಡು ರೇಖಾತ್ಮಕ ಸಮೀಕರಣ ಫಸ್ಟ್ ಬರ್ಕೊಳ್ಳೋಣ. X plus two y is equal to eight, ಇನ್ನೊಂದು ಸಮೀಕರಣ x plus y is equal to five. ಇದನ್ನು ವಾಯ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರ್ಕೊಳ್ಳೋಣ. ಆ, ಎಂಟು ಬಲಭಾಗದಲ್ಲಿ ಐತಿ. ಇಲ್ಲಿ ಏನು ಉಳಿತು? ಪ್ಲಸ್ ಎಕ್ಸ್ ಈ ಕಡೆ ಕಳಿಸಿದ್ರೆ ಮೈನಸ್ ಎಕ್ಸ್. ಇಲ್ಲಿ ಟೂ ವೈ ಉಳಿತೈತೆ. ಟೂ ವೈ ಜೊತೆ ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ. Y is equal to eight minus x upon two. ಇಲ್ಲಿ ನಾವು ಎಕ್ಸ್ದಲ್ಲ ಜೀರೋ ಇಟ್ಟರೆ ಏನಾಗುತ್ತೆ? ಏಟ್ ಮೈನಸ್ ಜೀರೋ ಅಂದರೆ ಎಂಟು. ಎಂಟಕ್ಕೆ ಎರಡರಿಂದ ಭಾಗಿಸಿದ್ರೆ ನಾಲ್ಕು. ನೀವು ಇಲ್ಲಿ ಯಾವ ಬೆಲೆ ಬೇಕಾದರೂ ಇಡ್ಬೋದು, ಯಾವ್ದು ಬೇಕಾದರೂ ಇಡ್ಬೋದು. ಆದ್ರೆ ನಾವು ಆ, ಎಂಥ ಬೆಲೆ ಇಡ್ಬೇಕಂದ್ರೆ ಇದನ್ನು ಸುಲಭೀಕರಿಸಿ ಎರಡರಿಂದ ಕಡ್ತಾ ಹೊಡೆದಾಗ ಒಂದು ಪೂರ್ಣಾಂಕ ಬರ್ಬೇಕು. ಸಪೋಸ್ ನಾ ಇಲ್ಲಿ ಒಂದು ಇಟ್ಟರೆ ಏನಾಗುತ್ತೆ? ಎಂಟರ ಒಂದು ಕಳೆದ್ರೆ ಏಳು ಆಕತಿ. ಏಳು ಎರಡರಿಂದ ಭಾಗಿಸಿದ್ರೆ ಮೂರುವರೆ ಬರ್ತೈತಿ. ಸೊ ಹಾಗಾಗಿ ಒಂದು ಬೇಡ, ಎರಡು ಇಡೋಣ. ಎಕ್ಸ್ ಇದ್ದಲ್ಲಿ ಎರಡು ಇಡೋಣ. ಎಂಟರಾಗ ಎರಡು ಕಳೆದ್ರೆ ಆರು, ಆರಕ್ಕೆ ಎರಡರಿಂದ ಭಾಗಿಸಿದ್ರೆ ಮೂರು. ಮೂರು ಇಟ್ಟರೆ ಬರಂಗಿಲ್ಲ, ನಾಲ್ಕು ಇಡೋಣ. ಎಂಟರ ನಾಲ್ಕು ಕಳೆದ್ರೆ ನಾಲ್ಕು, ನಾಲ್ಕಕ್ಕೆ ಎರಡರಿಂದ ಭಾಗಿಸಿದ್ರೆ ಎರಡು ಬರ್ತೈತಿ. ನೆಕ್ಸ್ಟ್ ಐದು ಇಟ್ಟರೆ ಬರಂಗಿಲ್ಲ, ಆರು ಇಡೋಣ. ಎಂಟರಿಗೆ ಆರು ಕಳೆದ್ರೆ ಎರಡು, ಎರಡಕ್ಕೆ ಎರಡರಿಂದ ಭಾಗಿಸಿದ್ರೆ ಒಂದು. ಒಂದು ಕೋಷ್ಟಕ ರೆಡಿ ಐತಿ. ಇಷ್ಟು ಮಾಡಿದ್ರೆ ಒಂದು ಅಂಕ. ಇದನ್ನು ವಾಯ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರ್ಕೊಳ್ಳೋಣ. ಐದು ಪ್ಲಸ್ ಎಕ್ಸ್ ಈ ಕಡೆ ಕಳಿಸಿದ್ರೆ ಮೈನಸ್ ಎಕ್ಸ್. ಕೋಷ್ಟಕ ರೆಡಿ ಮಾಡೋಣ. ಎಕ್ಸ್ದಲ್ಲಿ ಜೀರೋ ಇಡ್ತಾನೆ, ಐದರ ಸೊನ್ನೆ ಕಳೆದ್ರೆ ಐದ ಬರ್ತೈತಿ. ಎಕ್ಸ್ದಲ್ಲಿ ಒಂದು ಇಡೋಣ, ಐದರ ಒಂದು ಕಳೆದ್ರೆ ನಾಲ್ಕು. ಎಕ್ಸ್ದಲ್ಲಿ ಎರಡು ಇಡ್ತಾನೆ, ಐದರ ಎರಡು ಕಳೆದ್ರೆ ಮೂರು. ಎಕ್ಸ್ದಲ್ಲೇ ಮೂರು ಇಡ್ತಾನೆ, ಐದರ ಮೂರು ಕಳೆದ್ರೆ ಎರಡು. ಎರಡು ಕೋಷ್ಟಕ ರೆಡಿ ಆಯ್ತು. ಎರಡು ಕೋಷ್ಟಕ ರೆಡಿ ಆದಮೇಲೆ ನೀವೇನು ಮಾಡ್ಬೇಕಂದ್ರೆ ಸ್ಕೇಲ್ ಬರ್ಕೋಬೇಕು. ಸ್ಕೇಲ್ ಎಕ್ಸ್ ಅಕ್ಷದ ಗುಂಟ ಎಷ್ಟು ತೊಗೊಂತೀರಿ, ವಾಯ್ ಅಕ್ಷದ ಗುಂಟ ಎಷ್ಟು ತೊಗೊಂತೀರಿ? ಎಕ್ಸ್ ಅಕ್ಷದ ಗುಂಟ ಒಂದು ಸೆಂಟಿಮೀಟ್ರ್ is ಕೊಟ್ಟು ಆಲ್ಮೋಸ್ಟ್ ಒಂದೇ ಯೂನಿಟ ತೊಗೋತೀರಿ. ಎಕ್ಸ್ ಅಕ್ಷದ ಗುಂಟ ಏನು ಬದಲಾವಣೆ ಆಗೋದಿಲ್ಲ. ಇನ್ನು ವಾಯ್ ಅಕ್ಷದ ಗುಂಟ ಹೈಯೆಸ್ಟ್ ಎಷ್ಟೈತೆ ನೋಡ್ರಿ. ವಾಯ್ ಬೆಲೆ ನಾಲ್ಕು ಐತಿ, ಇಲ್ಲಿ ಹೈಯೆಸ್ಟ್ ಐದು ಐತಿ. ಸೊ ಇಲ್ಲಿ ಕೂಡ ಒಂದು ಸೆಂಟಿಮೀಟ್ರ್ is to ಒಂದ ಮೂಲಮಾನ ಅಂತ ತೊಗೊಂಡ್ರೆ ನಡೀತೈತಿ. ಇಪ್ಪತ್ತರ ಮೇಲೆ ಇಪ್ಪತ್ತೈದರ ಮೇಲೆ ಜಾಸ್ತಿ ಬೆಲೆ ಬಂದ್ರೆ ಒಂದು ಸೆಂಟಿಮೀಟ್ರ್ ಅಂದ್ರೆ ಎರಡು ತಗೊಂತಾರೆ. ಕರೆಕ್ಟ್. ಈಗ ಸದ್ಯಕ್ಕೆ ಎಕ್ಸ್ ಅಕ್ಷದ ಗುಂಟನ ಒಂದು ಸೆಂಟಿಮೀಟರ್ is to ಒಂದು ಮೂಲಮಾನ, ವಾಯ್ ಅಕ್ಷದ ಗುಂಟನೂ ಕೂಡ ಒಂದು ಸೆಂಟಿಮೀಟರ್ is to ಒಂದು ಮೂಲಮಾನ. ಈ ಸ್ಕೇಲ್ ಪ್ರಕಾರ ನಾವು ಫಸ್ಟ್ ವಾಯ್ ಅಕ್ಷವನ್ನು ಗ್ರಾಫಿನ ಅತ್ಯಂತ ಮಧ್ಯಭಾಗದಲ್ಲಿ ಎಳಿಬೇಕು. ವಾಯ್ ಗ್ರಾಫಿನ ಅತ್ಯಂತ ಮಧ್ಯಭಾಗದಲ್ಲಿ ವಾಯ್ ಅಕ್ಷ ಎಳಿಬೇಕು. ಎಸ್, ವಾಯ್ ನೀವು ಎಕ್ಸ್ ಎಕ್ಸ್ ಎಲ್ಲಿಗೆ ಎಳಿಬೇಕಂದ್ರೆ ಈಗ ನೋಡಿ, ಮೇಲ್ಭಾಗದಲ್ಲಿ ಕನಿಷ್ಠ ಹೈಯೆಸ್ಟ್ ಎಷ್ಟೈತಿ ವಾಯ್ ಬೆಲೆ ಹೈಯೆಸ್ಟ್ ಐದು ಐತಿ. ಅಂದ್ರೆ ಕನಿಷ್ಠ ಐದು ಗೆರೆ ಆದರೆ ಇರಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು ಈ ಥರ ಇಲ್ಲಿ ನಟ್ ನಡುವೆ ಎಳೆದ್ರೆ ನಡಿತೈತಿ ಇಷ್ಟು. ಇದು ಎಕ್ಸ್, ಇದು ಎಕ್ಸ್ ಡ್ಯಾಶ್, ಇದು ವಾಯ್, ವಾಯ್ ಡ್ಯಾಶ್. ಸ್ಕೇಲ್ ಪ್ರಕಾರ ಎಕ್ಸ್ ಎಕ್ಸ್ ಉಂಟ ಇಲ್ಲಿ ಪ್ಲಸ್ ಒನ್, ಇದು ಪ್ಲಸ್ ಟು, ಇದು plus three, plus four, plus five, plus six. ಈ ಕಡೆ ಇದು minus one, minus two, minus three, minus four, minus five. X ಅಕ್ಷದ ಮೇಲ್ಭಾಗದಲ್ಲಿ ವಾಯ್ ಬೆಲೆ ಪ್ಲಸ್ ಇರ್ತವೆ, plus one, plus two, plus three, plus four, plus five, plus six ಇಷ್ಟು. ಕೆಳಭಾಗದಲ್ಲಿ ಮೈನಸ್ನೇ ಇರ್ತವೆ, minus one, minus two, minus three, minus four, minus five ಇಷ್ಟಾದ್ರೆ ಸಾಕು. ಈಗ ಕೋಷ್ಟಕವನ್ನು ಬಳಸ್ಕೊಂಡು ನಾವು ಏನು ಮಾಡೋಣ, ಬೆಲೆ ಗುರುತಿಸ್ತಾ ಹೋಗೋಣ. ಒಂದನೇ ಕೋಷ್ಟಕ ಗುರುತಿಸ್. ಎಕ್ಸ್ ಬೆಲೆ ಜೀರೋ ಇದ್ದ ವಾಯ್ ಬೆಲೆ ನಾಲ್ಕು. ಎಕ್ಸ್ ಬೆಲೆ ಜೀರೋ ಅಂದ್ರೆ ಇಲ್ಲಿ ಎಕ್ಸ್ ಬೆಲೆ ಜೀರೋ ಅಂದ್ರೆ ಇಲ್ಲಿ ವಾಯ್ ಬೆಲೆ ಪ್ಲಸ್ ನಾಲ್ಕು ಅಂದ್ರೆ ಇಲ್ಲಿ ಬರ್ತೈತಿ. ಇಲ್ಲಿ ಗುರುತಿಸಿದ ಬಿಂದು ಇದು ಕಾಣಲಿ ಅನ್ನೋ ಕಾರಣಕ್ಕೆ ನಾನು ಇದಕ್ಕೊಂದು ಸರ್ಕಲ್ ಹಾಕ್ತೇನೆ. ಎಕ್ಸ್ ಬೆಲೆ ಎರಡಿದ್ದ ವಾಯ್ ಬೆಲೆ ಮೂರು. ಎಕ್ಸ್ ಬೆಲೆ ಎರಡು ಅಂದ್ರೆ ಇದು, ವಾಯ್ ಬೆಲೆ ಪ್ಲಸ್ ಮೂರು ಇಲ್ಲೈತಿ. ಎಕ್ಸ್ ಬೆಲೆ ಎರಡು, ವಾಯ್ ಬೆಲೆ ಮೂರು. ಎಸ್. ನೆಕ್ಸ್ಟ್ ಎಕ್ಸ್ ಬೆಲೆ ನಾಲ್ಕಿದ್ದ ವಾಯ್ ಬೆಲೆ ಎರಡು. ಎಕ್ಸ್ ಬೆಲೆ ನಾಲ್ಕು ಅಂದ್ರೆ ಇದು, ವಾಯ್ ಬೆಲೆ ಎರಡು. ಎಸ್, ಇಲ್ಲಿ. ನೆಕ್ಸ್ಟ್ ಎಕ್ಸ್ ಬೆಲೆ ಆರಿದ್ದಾಗ ವಾಯ್ ಬೆಲೆ ಒಂದು. ಎಕ್ಸ್ ಬೆಲೆ ಆರು ಅಂದ್ರೆ ಇದು, ವಾಯ್ ಬೆಲೆ ಒಂದು ಇಲ್ಲಿ ಬರ್ತದೆ. ವಾಯ್ ಬೆಲೆ ಒಂದು. ಎಸ್. ಈ ನಾಲ್ಕು ಬಿಂದುಗಳು ಒಂದೇ ಸರಳ ರೇಖೆ ಮೇಲೆ ಬರುವ ಹಾಗೆ ಸ್ಕೇಲ್ನ ಸಹಾಯದಿಂದ ಏನು ಮಾಡ್ಬೇಕು, ಒಂದು ಸರಳ ರೇಖೆ ಎಳಿಬೇಕು. ಸಾಧ್ಯ ಆದಷ್ಟು ಈ ಸರಳ ರೇಖೆನ ಉದ್ದ ಎಳಿಬೇಕು. ಎಲ್ಲವೂ ಒಂದೇ ರೇಖೆ ಮೇಲೆ ಬರುವ ಹಾಗೆ ಸ್ಕೇಲ್ ಇಟ್ಟು ಒಂದು ಸರಳ ರೇಖೆ ಎಳಿಬೇಕು ಈ ಥರ. ಇವಾಗ ಎರಡನೇ ಕೋಷ್ಟಕ ತಗೊಳ್ಳೋಣ. ಎಕ್ಸ್ ಬೆಲೆ ಜೀರೋ ಇದ್ದ ವಾಯ್ ಬೆಲೆ ಐದು. ಎಕ್ಸ್ ಬೆಲೆ ಜೀರೋ ಅಂದರೆ ಇದು, ವಾಯ್ ಬೆಲೆ ಐದು ಅಂದರೆ ಇಲ್ಲಿ ಬರ್ತೈತಿ. ಎಕ್ಸ್ ಬೆಲೆ ಒಂದಿದ್ದ ವಾಯ್ ಬೆಲೆ ನಾಲ್ಕು. ಎಕ್ಸ್ ಬೆಲೆ ಒಂದಿದ್ದ ವಾಯ್ ಬೆಲೆ ನಾಲ್ಕು ಅಂದ್ರೆ ಇಲ್ಲಿ ಬರ್ತೈತಿ. ಎಕ್ಸ್ ಬೆಲೆ ಎರಡಿದ್ದ ವಾಯ್ ಬೆಲೆ ಮೂರು. ಎಕ್ಸ್ ಬೆಲೆ ಎರಡಿದ್ದ ವಾಯ್ ಬೆಲೆ ಮೂರು ಇಲ್ಲಿ ಐತೆ ಆಲ್ರೆಡಿ. ಎಕ್ಸ್ ಬೆಲೆ ಎರಡಿದ್ದ ವಾಯ್ ಬೆಲೆ ಮೂರು ಇಲ್ಲಿ ಬಂದೈತಿ. ಎಕ್ಸ್ ಬೆಲೆ ಮೂರಿದ್ದ ವಾಯ್ ಬೆಲೆ ಎರಡು. ಎಕ್ಸ್ ಬೆಲೆ ಮೂರು ಇದ್ದಾಗ ವಾಯ್ ಬೆಲೆ ಎರಡು ಇಲ್ಲಿ ಬರ್ತೈತಿ. ಎಕ್ಸ್ ಬೆಲೆ ಮೂರು ಇದ್ದಾಗ ವಾಯ್ ಬೆಲೆ ಎರಡು. ಇವಾಗ ಈ ನಾಲ್ಕು ಬಿಂದುಗಳು ಒಂದೇ ಸರಳ ರೇಖೆ ಮೇಲೆ ಬರುವ ಹಾಗೆ ಸ್ಕೇಲ್ನ ಸಹಾಯದಿಂದ ನಾವು ಸೇರಿಸ್ಬೇಕು. ಎಸ್, ಎರಡು ಸರಳ ರೇಖೆಗಳು ಇಲ್ಲಿ ಛೇದಿಸಿದ್ವು. ಈ ಛೇದನ ಬಿಂದುವನ್ನು ನಾವು ಎಕ್ಸ್ ಅಕ್ಷಕ್ಕೂ ವಾಯ್ ಅಕ್ಷಕ್ಕೂ ಲಂಬ ಎಳಿಬೇಕು. ಲಂಬ ಎಳೆದು ಅಲ್ಲಿ ಎಷ್ಟು ಬೆಲೆ ಬರ್ತೈತಿ ಅದ ಎಕ್ಸ್ ಬೆಲೆ ವಾಯ್ ಬೆಲೆ ಆಗಿರ್ತೈತಿ. ಎರಡು ಸರಳ ರೇಖೆಗಳ ನಕ್ಷ ಎರಡು ಸರಳ ರೇಖೆಗಳು ಛೇದಿಸುವ ಬಿಂದುವನ್ನು ಎಕ್ಸ್ ಅಕ್ಷಕ್ಕೆ ವಾಯ್ ಅಕ್ಷಕ್ಕೆ ಲಂಬ ಎಳಿಬೇಕು.
ಎಸ್, ಇಲ್ಲಿ ಎಕ್ಸ್ ಬೆಲೆ ವಾಯ್ ಬೆಲೆ, ಎಕ್ಸ್ ಬೆಲೆ ಎಷ್ಟು ಬಂದೈತಿ ಇಲ್ಲಿ? ಈ ಪರ್ಪೆಂಡಿಕ್ಯುಲರ್ ಲೈನ್ ಎಳೆದಲ್ಲೇ ಎರಡು ಐತಿ. ಎಕ್ಸ್ ಬೆಲೆ ಎರಡು, ವಾಯ್ ಬೆಲೆ ಎಷ್ಟೈತಿ ಇಲ್ಲಿ? ಮೂರು ಐತಿ. ಹಾಗಾಗಿ ಎಕ್ಸ್ ಬೆಲೆ ಎರಡು, ವಾಯ್ ಬೆಲೆ, ಎಕ್ಸ್ ಬೆಲೆ ಎರಡು, ವಾಯ್ ಬೆಲೆ ಮೂರು. ನೋಡಿರಿ, ಇಲ್ಲಿ ಬೇಕಾದ್ರೆ ನೀವು ನೀವು ಕನ್ನಡ ಕರೆಕ್ಟ್ ಐತಿಲ್ಲ ಚೆಕ್ ಮಾಡ್ಬೇಕಾದ್ರೆ ಎಕ್ಸ್ ಇದ್ದಲ್ಲಿ ಎರಡು ತುಂಬ್ರಿ, ಎರಡು ಇದು ಮೂರು, ಎರಡು ಮೂರು ಐದು, ಕರೆಕ್ಟ್ ಬಂತು ಸಮೀಕರಣ. ಎಕ್ಸ್ ಇದ್ದಲ್ಲಿ ಎರಡು, ವಾಯ್ ಇದ್ದಲ್ಲಿ ಮೂರು, ಮೂರಲ್ಲೇ ಆರು, ಎರಡು ಎಂಟು, ಸರಿ ಐತಿ. ಅಂದ್ರೆ ನಾವು ಕಂಡುಹಿಡಿದು ಕರೆಕ್ಟ್ ಐತೆ ಅಂತ ಅರ್ಥ. ಇಷ್ಟು ಮಾಡಿದ್ರೆ ನಿಮಗೆ ಸುಲಭವಾಗಿ ನಾಲ್ಕಕ್ಕೆ ನಾಲ್ಕು ಅಂಕ ಸಿಗ್ತಾವೆ. ಎಸ್, ಮುಂದಿನ ತರಗತಿಯಲ್ಲಿ ನಾಲ್ಕು ಅಂಕದ ಉಳಿದ ಸಮಸ್ಯೆಯನ್ನು ಬಿಡಿಸೋಣ. ಇಲ್ಲಿಗೆ ವಿಡಿಯೋ ಪಾಠ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.